ಸುಮಾರು ಜನ ನಾವು ಬೆಳ್ಳಗೆ ಹಾಕಬೇಕು ಬೆಳ್ಳಗೆ ಹಾಕಬೇಕು ಅಂತಿದ್ರು. ಅಂಥವ್ರಿಗೆ ಇವತ್ತು ಅದ್ಭುತವಾದ ಮ್ಯಾಜಿಕ್ ತೊಗೊಂಬಂದಿದ್ದೀನಿ. ಎಷ್ಟೇ ಕಪ್ಪಗಿದ್ರು ಇಮ್ಮಿಡಿಯೇಟಾಗಿ ಗ್ಲೋ ಬರುತ್ತೆ, ಸ್ಕಿನ್ ವೈಟ್ನಿಂಗ್ ಆಗುತ್ತೆ. Welcome to Hema Nagaraj Vlogs. ನಾನು ಹೇಮಾ. ಯಾವ ರೀತಿ ಇದೆ ನೋಡಿ ಮ್ಯಾಜಿಕ್ ಪ್ಯಾಕು, ಎಷ್ಟು ತೆಳ್ಳಗೆ ಹಾಕಿದ್ದೀನಿ ನೋಡಿ. ಸೊ ಶೈನಿಂಗ್ ನೋಡಿ, ವಿತ್ ಲೈವ್ ಪ್ರೂಫ್. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. Welcome to Hema Nagaraj Vlogs.
ಜನ ನನಗೆ ಮೆಸೇಜ್ ಹಾಕ್ತಾರೆ, ಹೇಮಾ ಇನ್ಸ್ಟೆಂಟ್ ಗ್ಲೋ ಹೇಳು, ಇನ್ಸ್ಟೆಂಟ್ ಗೋಲ್ಡನ್ ಫೇಶಿಯಲ್ ಥರ ಹೇಳು, ಪಾರ್ಲರ್ಗೆ ಹೋಗಿ ಮಾಡ್ಕೊಳ್ಳೋಕೆ ಟೈಮ್ ಇಲ್ಲ, ನಾವೆಲ್ಲ ವರ್ಕಿಂಗ್ ವಿಮೆನ್ಸ್ ಅನ್ನೋರಿಗೆ ಕೇವಲ 20 ರೂಪಾಯಿ ಇದೆಯಾ ನಿಮ್ಮ ಹತ್ರ? ನಿಮ್ಮ ಹತ್ರ 20 ರೂಪಾಯಿ ಇದ್ದರೆ ಒಂದು 10 ನಿಮಿಷ ಟೈಮ್ ಇತ್ತು ಅಂದರೆ ನಾನು ಈ ಗೋಲ್ಡನ್ ಪ್ಯಾಕ್ ಹೇಳ್ತೀನಿ. Welcome to Hema Nagaraj Vlogs. ನಾನು ಹೇಮಾ. ಈ ಅದ್ಭುತವಾದ ಗೋಲ್ಡನ್ ಪ್ಯಾಕ್ ಇನ್ಯಾವುದೂ ಅಲ್ಲ, ನಮ್ಮ ವನಶ್ರೀ ಅವರ ನಮ್ಮ ಆಯುರ್ವೇದಿಕ್ ಪ್ರಾಡಕ್ಟ್. 20 ರೂಪಾಯಿ ಪ್ಯಾಕೆಟ್ ಕೊಂಡ್ಕೊಳ್ಳಿ. Sunburn, suntan, pigmentation, blemishes, dark circle, ಇನ್ನೂ ಏನೇನು ಬೇಕು ನಿಮ್ಮ ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಎಲ್ಲ ಕ್ಯೂರ್ ಆಗುತ್ತೆ. ಒಂದ್ಸಲ ಗೂಗಲಲ್ಲಿ ಸರ್ಚ್ ಮಾಡಿ ಕಸ್ತೂರಿ ಅರ್ಶಿಣದ ಬಗ್ಗೆ benefits and its uses on skin ಅಂತ. ನೀವೇ ಅಂತೀರಾ it's a magic. So ನಾನಿವಾಗ ಕೈಗೂ ಇದನ್ನು ಹಾಕೋಕ್ಕೆ ಶುರು ಮಾಡಿದ್ದೀನಿ ಸನ್ ಟ್ಯಾನ್ಗೆ. ಆ ವೀಡಿಯೋಸ್ ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಸುಮಾರು ಜನ ನನಗೆ ಏನೋ ಇದ್ರದ್ದು ಲಿಂಕ್ ಕೇಳ್ತಾ ಇದ್ದಾರೆ ಫ್ರೆಂಡ್ಸ್. ನಾನು ತೊಗೊಂಡಿದ್ದು ಮಾಸ್ಕ್ ಆಗಿರ್ಬೋದು, ಅಥವಾ ನಾನು ತೊಗೊಂಡಿದ್ದು ಅಮೆಜಾನ್ನಲ್ಲಿ ನನ್ನ ಅಲೋವೆರಾ ಜೆಲ್ ಆಗಿರ್ಬೋದು. ಯಾರಿಗಾದ್ರೂ ಬೇಕಿದ್ರೆ ಹೇಳಿ, ಪಿನ್ ಮಾಡಿಬಿಡ್ತೀನಿ ಅಮೆಝಾನ್ದು ಆ ಪ್ರಾಡಕ್ಟ್ ನಾನು ಏನು ತೊಗೊಂಡಿದ್ದೀನಿ ಅಂತ. ಸೊ ಈ ಅದ್ಭುತವಾದ ಪ್ಯಾಕ್ ಯೂಸ್ ಮಾಡ್ಕೊಂಡು ಒಂದು ಮಿರಾಕಲ್ ಆಗಿರೋ ಒಂದು ಜಾದು ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಕೇಸರಿ ಬಳಸ್ತಾ ಇದ್ದೀನಿ. ಕೇಸರಿ ಮತ್ತು ಕಸ್ತೂರಿ ಅರ್ಶಿನ ಕಾಂಬಿನೇಷನ್ ಯಾವ ರೀತಿ ಇರುತ್ತೆ ಪ್ಯಾಕ್ ಅಂತ ಇವತ್ತಿನ ವೀಡಿಯೋಲಿ ನೀವೇ ಜಾದು ನೋಡೋರಂತೆ. Welcome to my channel. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡಿಬಿಡೋಣ.
ಈ ಗೋಲ್ಡನ್ ಪ್ಯಾಕ್ ಮಾಡೋಕ್ಕೆ ಫ್ರೆಂಡ್ಸ್ ನಾನು ಸ್ವಲ್ಪ ಕೇಸರಿ ದಳಗಳನ್ನ ತೊಗೊಂಡಿದ್ದೀನಿ. ಇದನ್ನು ಡೈರೆಕ್ಟಾಗಿ ಯೂಸ್ ಮಾಡೋಕ್ಕೆ ಬರೋಲ್ಲ, ಇದಕ್ಕೊಂದು ರೆಮಿಡಿ ಇದೆ, ಏನು ಅಂತ ಹೇಳ್ತೀನಿ. 3ರಿಂದ 4 ತೊಗೊಂಡು ಇದನ್ನೊಂದು ವೈಟ್ ಪೇಪರಲ್ಲಿ ಇದನ್ನು ಫೋಲ್ಡ್ ಮಾಡಿ ಇದನ್ನು ಇಂಡೈರೆಕ್ಟಾಗಿ ಹೀಟ್ ಮಾಡ್ತಾಯಿದ್ದೀನಿ ತವದ ಮೇಲೆ. ಅದು ತುಂಬ ಇಂಪಾರ್ಟೆಂಟ್. ಯಾಕೆ ಅಂತ ಹೇಳ್ತೀನಿ. ನಿಮ್ಮ ಹಾಗೆ ಯೂಸ್ ಮಾಡ್ಬೋದಲ್ಲ, ಯಾಕೆ ಇದನ್ನು ಫೋಲ್ಡ್ ಮಾಡಿ ಹೀಟ್ ಮಾಡ್ತಿದ್ದೀರಾ ಅಂತ. ಅದಕ್ಕೊಂದು ಪರ್ಟಿಕ್ಯುಲರ್ ರೀಸನ್ ಇದೆ. ಯಾಕೆ ಅಂದರೆ ನಾವು ಡೈರೆಕ್ಟಾಗಿ ಅದನ್ನು ಫೇಸ್ ಮೇಲೆ ಹಾಕೊಳ್ಳೋಕ್ಕೂ ಈ ಥರ ಹೀಟ್ ಮಾಡಿ ಇದ್ರದ್ದು ಬೆನಿಫಿಟ್ಸ್, ಇದು ಕಲರೆಲ್ಲ ಆಚೆ ತೆಗೆದು ನಾವು ಹಾಕೊಳ್ಳೋದಕ್ಕೂ ಪ್ಯಾಕಲ್ಲಿ ಅಜಗಜಾಂತರ ವ್ಯತ್ಯಾಸ ಇದೆ. ಸೊ ಇದನ್ನು ಸ್ವಲ್ಪ ಹೀಟ್ ಮಾಡ್ತಿದ್ದೀನಿ ಸಿಮ್ಮಲ್ಲಿ. ತವಾ ಬಿಸಿ ಇರಬೇಕು, ಸ್ಟವ್ ಆಫ್ ಮಾಡಿದ್ದೀನಿ ನಾನು ಈಗಾಗಲೇ. ತವಾನ ಹೀಟ್ ಇದು ಇಂಡೈರೆಕ್ಟಾಗಿ ಹೀಟ್ ಮಾಡ್ತಾಯಿದ್ದೀನಿ. ಬೆನಿಫಿಟ್ಸ್ ಜಾಸ್ತಿ ಇದೆ, ನಿಮಗೆ ಗೊತ್ತಾಗುತ್ತೆ. ಬನ್ನಿ, ಈಗ ಒಂದು ಚಮಚದಷ್ಟು ನಾನು ರೋಸ್ ವಾಟ್ರ್ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ನಮ್ಮ ಕೇಸರಿನ ಏನು ನಾವು ಇಂಡೈರೆಕ್ಟಾಗಿ ಹೀಟ್ ಮಾಡಿದ್ವಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಒಂದು ಕಲರ್ ಚೇಂಜ್ ಆಗುತ್ತೆ, ಅದು ನೀವು ನೋಡಬೇಕು. ಈ ಕಲರ್ಗೋಸ್ಕರ ನಾನು ಅದನ್ನು ಹೀಟ್ ಮಾಡಿದ್ದು. ನಾವು ಹಾಗೆ ಹಾಕಿದ್ರೂ ಆಗುತ್ತೆ ಕಲರ್, ಇಲ್ಲ ಅಂತಲ್ಲ, ಬಟ್ ಇದು ಇನ್ನೂ ಎಫೆಕ್ಟಿವ್ ಆಗಿ ಬೆನಿಫಿಷಿಯಲ್ ಆಗಿರುತ್ತೆ ನಮ್ಮ ಸ್ಕಿನ್ಗೆ. ಓಕೆನಾ? ಇದಕ್ಕೆ ನಾನು ನಮ್ಮ ವನಶ್ರೀ ಅವರ, ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಅವರ ಕಸ್ತೂರಿ ಅರ್ಶಿನ ಹಾಕ್ತಾಯಿದ್ದೀನಿ. ಇದೊಂದು 5 ನಿಮಿಷ ರೆಸ್ಟ್ ಮಾಡಲಿ ಫ್ರೆಂಡ್ಸ್, ಸೊ that ಆ ಕಲರ್ ಫುಲ್ಲು ರೋಸ್ ವಾಟ್ರಿಗೆ ಬಿಟ್ಕೊಳ್ಳುತ್ತೆ. ಈಗ ಸುಮಾರು ಒಂದು ಅರ್ಧ ಚಮಚ ನೋಡ್ಕೊಳ್ಳಿ ನಿಮ್ಮ ಮುಖಕ್ಕೆ ಎಷ್ಟು ಬೇಕು ಅಂತ. ಒಂದು ಅರ್ಧ ಚಮಚದಷ್ಟು ಕಸ್ತೂರಿ ಅರ್ಶಿನ ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವುದೇ ಬ್ರ್ಯಾಂಡ್ ತೊಗೊಳ್ಳಿ, ಅದು ನಿಮ್ಮ ಸ್ಕಿನ್ಗೆ ಸೂಟ್ ಆದರೆ ಯೂಸ್ ಮಾಡ್ಕೊಳ್ಳಿ. ನನ್ನ ಸ್ಕಿನ್ಗೆ ಇದೇ ಸೂಟ್ ಆಗಿರೋದು. ಒಂದು ಅರ್ಧ ಚಮಚದಷ್ಟು ಗಟ್ಟಿಯಾಗಿರೋ ಮೊಸರು, ಒಂದು ಕಾಲು ಚಮಚದಷ್ಟು ಕೆನೆ, ಹಾಲಲ್ಲ ಹಾಲಿನ ಕೆನೆ.
ಹಾಲು ಹಾಕೋಕೆ ಹೋಗ್ಬೇಡಿ, ಕೆನೆ ಹಾಕ್ಕೊಳ್ಳಿ. ಯಾಕೆ ಅಂತ ಹೇಳ್ತೀನಿ. ಈಗ ನಮಗೊಂದು ಶ್ರೀಗಂಧದ ಥರ ಒಂದು ಪೇಸ್ಟ್ ಬರುತ್ತೆ. ಇಲ್ಲಿ ನಾನು ರೋಸ್ ವಾಟ್ರು, ಹಾಲಿನ ಕೆನೆ, ಮೊಸರು, ಕಸ್ತೂರಿ ಅರಿಶಿನ ಪ್ಲಸ್ ಕೇಸರಿ ದಳಗಳನ್ನ ಹಾಕಿದ್ದೀನಿ. ಇದು ಎಂಥ ಅದ್ಭುತವಾದ ಪ್ಯಾಕ್ ನೀವೇ ನೋಡಿ.
ಸರಿ ನೋಡಿ, ಬೆಳಗ್ಗೆ ನಾನು ಇಂಡಿಗೋ ಮತ್ತು ಹೆನ್ನ ಅಪ್ಲೈ ಮಾಡಿದ್ದೆನಲ್ಲ, ಕಲರ್ ನೋಡಿ ಎಷ್ಟು ಬ್ಲ್ಯಾಕ್ ಆಗಿದೆ ಅಂತ. ಸೊ ನೋಡಿ, ಹೇರ್ ಫಾಲ್ ಇಲ್ಲ. ಸೊ ನಾನು ಹೇಳೋದೇನು ಗೊತ್ತಾ, ನಾ ಹೇಳಿದ ಟೈಮಿಂಗ್ಸಲ್ಲಿ ಹಚ್ಕೊಳ್ಳಿ, ಪರ್ಫೆಕ್ಟಾಗಿರುತ್ತೆ. ಸೊ ಕೆಲವರು ಇವತ್ತು ಹೆಣ್ಣ ಹಚ್ಚಿ ನಾಳೆ ಇಂಡಿಗೋ ಹಚ್ಚಿ ಅಂತೆಲ್ಲ ಹೇಳ್ತಾರೆ. ಸೊ not necessary. ನೋಡಿ, ಹೇರ್ ಫ್ಲೋ ಏನೂ ಆಗೋಲ್ಲ, ಹೇರ್ ಫಾಲು. ಸೊ ಇದು ಬೆಳಗ್ಗೆ ಬಿಡೋದು ಕಂಟಿನ್ಯೂಷನ್. ಇವಾಗ ಕೂದಲು ಫುಲ್ ಒಣಗಿದೆ. ಸೊ ಅದು ತೊಟ್ಟಿಕ್ಬಾರ್ದು. ನೀವು ಇದು ಹಾಕಿದಾಗ, ಇಂಡಿಗೋ ಹಾಕುವಾಗ ನೀರು ತೊಟ್ಟಿಕ್ಬಾರ್ದು. ಸೆಮಿ ಡ್ರೈ ಆಗಿದ್ದರೆ ಸಾಕು. ನೋಡಿ, ಎಲ್ಲಾದರೂ ಬಿಳಿ ಕೂದಲು ಕಾಣ್ತಿದೆಯಾ? ಇಲ್ಲ ಅಲ್ಲ? ಸೊ ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಇವತ್ತು ಅತಿ ಅದ್ಭುತವಾದ ಒಂದು ಪ್ಯಾಕ್ ತಂದಿದ್ದೀನಿ. ಅದಕ್ಕೆ ಫಸ್ಟು ನಾನು ಏನು ಮಾಡ್ಕೊಂಡಿದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡಿದೆ ಅಲ್ವಾ. ಇಲ್ಲಿ ನಮ್ಮ ಅಲೋವೆರಾ ಜೆಲ್ ತೊಗೊಳ್ತಾ ಇದ್ದೀನಿ. ಅಲೋವೆರಾ ಜೆಲ್ ಜಸ್ಟ್ apply ಮಾಡ್ಕೊಳ್ಳಿ ಮುಖಕ್ಕೆ, ಏನೂ ಹಾಕಬೇಡಿ ಇದಕ್ಕೆ, ಜಸ್ಟ್ ಅಪ್ಲೈ ಮಾಡಿ. ಸುಮಾರು ಜನ ಲಿಂಕ್ ಕೇಳ್ತಾಯಿದ್ರು, ನಾನು ಸುಮಾರು ಜನಕ್ಕೆ ಲಿಂಕ್ ಕೊಟ್ಟಿದ್ದೀನಿ. 272 ಏನೋ ಕೊಟ್ಟೆ, ಒಂದು ಅರ್ಧ kg ಇದೆ ಇದು. ಟ್ರಾನ್ಸ್ಪರೆಂಟು. ಇದು ಅದ್ಭುತವಾದ ಗೋಲ್ಡನ್ ಪ್ಯಾಕ್ ಅಂತಲೇ ಹೇಳ್ತೀನಿ. ವಾರಕ್ಕೆ 3 ಸಲ ಕಣ್ಣು ಮುಚ್ಕೊಂಡು ಮಾಡ್ಕೊಳ್ಳಿ. ನಮಗೆ ಪಿಗ್ಮೆಂಟೇಷನ್ ಇದೆ, ನಮಗೆ ಸನ್ ಟ್ಯಾನ್ ಇದೆ, ನಮಗೆ ಏನಂತೀವಿ ಬ್ಲೆಮಿಷಸ್ ಇದೆ, ನಾವು ಪ್ಯಾಕ್ ಏನು ಮಾಡ್ಕೊಂಡಿದ್ವೋ ಅದನ್ನು ಅಪ್ಲೈ ಮಾಡ್ಕೊಳ್ಳಿ, ನಿಮ್ಗೆ ಇನ್ಸ್ಟೆಂಟ್ ಗ್ಲೋ. ಆದಷ್ಟು ತೆಳ್ಳಕ್ಕಿರಲಿ ಪ್ಯಾಕು, ಜಾಸ್ತಿ ತಿಕ್ಕಾಗಿ ಮಾಡಬೇಡಿ. ಸೊ ಇದೊಂಚೂರು ಡ್ರೈ ಆಗಲಿ, ಓಕೆನಾ? ಡ್ರೈ ಆದಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಫ್ರೆಂಡ್ಸ್, ಇಲ್ಲಿ ನೋಡಿ ಸೆಮಿ ಡ್ರೈ ಆಗಿದೆ. ಮ್ಯಾಜಿಕ್ ತೋರಿಸ್ತೀನಿ ನಿಮಗೆ. ನಾನು ಇದಕ್ಕೆ ಬಳಸಿರೋದು ಕೇಸರಿ, ನಮ್ಮ ಕಸ್ತೂರಿ ಅರಿಶಿನ, ಸ್ವಲ್ಪ ಮೊಸರು, ಸ್ವಲ್ಪ ಹಾಲಿನ ಕೆನೆ. ಕೇಸರಿನ ನಾನು ಏನು ಮಾಡಿದೆ ನೋಡಿ. ಸೊ ಅದಕ್ಕೆ ನಾನು ಹೇಳಿದ್ದು ಅಲೋವೆರಾ ಜೆಲ್. ಅಲೋವೆರಾ ಜೆಲ್ನ ಫಸ್ಟು ಮುಖಕ್ಕೆ ಹಾಕಿ ಮಸಾಜ್ ಮಾಡಬೇಕು, ಓಕೆನಾ? ನೀಟಾಗಿ ಸ್ಪೂನಲ್ಲೇ ತಗೊಂಬಿಡ್ಬೋದು ನೀವು.
ನೋಡಿ, ನೀಟಾಗಿ ವೈಪ್ ಮಾಡ್ಕೊಳ್ತೀನಿ. ಎಷ್ಟು ಕ್ಲೀನಾಗಿ ಬಂತು ನನ್ನ ಮುಖ. ಏನಾರು ಅರ್ಶಿನ ಆಯಿತಾ? ಸೊ ಪ್ರಮಾಣ ಮತ್ತು ಟೈಮು ತುಂಬ ಮುಖ್ಯ ಆಗುತ್ತೆ ಫ್ರೆಂಡ್ಸ್. ನೀವು ಯಾವುದೇ ಪ್ಯಾಕ್ ಹಾಕ್ಕೊಳ್ಳಿ, ಅದು ತಲೆಗೆ ಆಗಿರ್ಬೋದು, ಮುಖಕ್ಕೆ ಆಗಿರ್ಬೋದು. ಎಷ್ಟು ಕ್ಲೀನಾಗೋಯ್ತು ನೋಡಿ ಮುಖ. ಇದು ಕೈಗೂ ಮಾಡ್ಕೊಳ್ಬೋದು ನೀವು. ಕೇಸರಿ ಸ್ಕಿಪ್ ಮಾಡಿಬಿಟ್ಟು ಕೈ ವೈಟ್ನಿಂಗ್, ಹ್ಯಾಂಡ್ ವೈಟ್ನಿಂಗ್ ಪ್ಯಾಕಾಗೂ ಯೂಸ್ ಮಾಡ್ಬೋದು. ಸೊ ಈ ಅದ್ಭುತವಾದ ಪ್ಯಾಕು ಯಾವ ರೀತಿ ಇದೆ ಅಂತ ನಾನು ಹೇಳೋದಾದರೆ, ಇನ್ಸ್ಟೆಂಟ್ ಗ್ಲೋ ಇದೆ ಇದು. ಶೈನಿಂಗ್ ಯಾವ ರೀತಿ ಇದೆ ಇದು. ವಾರಕ್ಕೆ ನೀವು 3ರಿಂದ 4 ಸಲ ಮಾಡ್ತಿದ್ರೆ ನಿಮಗೆ ಸ್ಕಿನ್ ಟೆಕ್ಸ್ಚರ್ ಚೇಂಜ್ ಆಗುತ್ತೆ. ವೈಟ್ ಹಾಕ್ತೀರಾ, ಬ್ರೈಟ್ ಹಾಕ್ತೀರಾ, ಒಳ್ಳೆ ಕಲರ್ ಗ್ಲೋ ಬರ್ತೀರಾ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ಲಾ. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.